ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ ಇದ್ದೀನಿ. ತರೀಕೆರೆಯ ಸಮೀಪದಲ್ಲಿ ಇರ್ತಕ್ಕಂತಹ ಅಮೃತೇಶ್ವರ ಅನ್ನುವಂತಹ ಒಂದು ಹೊಯ್ಸಳರ ಕಾಲದ ದೇಗುಲಕ್ಕೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಈ ಒಂದು ಅಮೃತಪುರ ಚಿಕ್ಕಮಗಳೂರಿನಿಂದ ಸುಮಾರು ಒಂದು 67 ಕಿಲೋಮೀಟರ್ ದೂರ ಅಂತರದಲ್ಲಿದೆ. ಹಾಗೆ ಶಿವಮೊಗ್ಗದಿಂದ 50 ಕಿಲೋಮೀಟರ್ ದೂರ ಆಗುತ್ತೆ. ಹೊಯ್ಸಳರ ಕಾಲದ ದೇಗುಲ. ಈ ಒಂದು ದೇಗುಲವನ್ನು ಕ್ರಿಸ್ತಶಕ 1196ರಲ್ಲಿ ಹೊಯ್ಸಳರ ದೊರೆಯಾದಂತಹ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಆತನ ದಂಡನಾಯಕ ಕಟ್ಟಿಸಿದ್ದಾನೆ. ನೋಡಿ, ಈ ರೀತಿ ಕಲ್ಲಿನ ಕಾಂಪೌಂಡ್ ರೀತಿಯಲ್ಲಿ ಇದೆ. ಇದ್ರ ಮೇಲೆಲ್ಲ ಈ ರೀತಿ ಕೆಲವೊಂದಿಷ್ಟು ಕೆತ್ತನೆಯ ಆಕಾರಗಳನ್ನು ಇಟ್ಟಿದ್ದಾರೆ. ನೋಡಿ, ಇದು ಎಷ್ಟು ಸುಂದರವಾಗಿದೆ ಅಂತ.
ಕಡೆ ಒಂದು ದೀಪ ಇದೆ ನೋಡಿ. 200 ವರ್ಷದ ಮಲ್ಲಾದೀಪ, 200 ಇಯರ್ಸ್ ಆಯಿತು. ದಿನಕ್ಕೊಂದು ಲೀಟರ್ ಎಣ್ಣೆ, 15 ದಿವಸಕ್ಕೊಂದು ಬತ್ತಿ. ಅವತ್ತು ಇವತ್ತಿಗೂ ಆ ರೀತಿ ಕಾಪಾಡಿಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಲಿಗ್ರಾಮ ದರ್ಶನ ಮಾಡಲು ಬಂದಾಗ ಹಚ್ಚಿದಂಥ ದೀಪ ಅವತ್ತಿನ ಇವತ್ತಿಗೂ ಆ ರೀತಿ ಈ ಕಡೆ ಇದೆ. ಅವತ್ತಿನ ಇವತ್ತು ಊರಿನವರ ಭಕ್ತಾದಿಗಳು ಎಣ್ಣೆ ಬತ್ತಿ ಕೊಟ್ಕೊಂಡು ಅವತ್ತಿನ ಇವತ್ತು ಆರದ ರೀತಿ ಕಾಪಾಡಿಕೊಂಡಿದ್ದಾರೆ. ಒಳಗಡೆ ನೋಡಿದ್ರಲ್ಲ, ಅಗ್ನಿ ಸಾಲಿಗ್ರಾಮ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಶಕ್ತಿಯುಳ್ಳ ತ್ರಿಶಕ್ತಿ ಸಾಲಿಗ್ರಾಮ. ನೀವೆಲ್ಲ ಕಡೆ ಶಿವ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ ನೋಡ್ಬೋದು. ಆದರೆ ಕೆತ್ತನೆ ಮಾಡದಿರುವಂಥ ನ್ಯಾಚುರಲ್ ಆಗಿರುವಂತಹ ತ್ರಿಭುಜಾಕಾರದಲ್ಲಿ ಜೇನುತುಪ್ಪ ಕಲರ್ ಅಗ್ನಿ ಸಾಲಿಗ್ರಾಮ ಇಲ್ಲಿ ಮಾತ್ರ ನೋಡುವಂತಹ ವಿಶೇಷ. ಪೀಠ ಮಾತ್ರ ಬಳಬಕ ಲಿಂಗ ಸಾಲಿ ಕೆತ್ತನೆ ಆರು, ಇದು ಇಂಡಿಯಾದಲ್ಲಿ 6 ಕಡೆ ಇದೆ, ಕರ್ನಾಟಕದಲ್ಲಿ ಇಲ್ಲಿ ಮಾತ್ರ ನೋಡುವಂಥ ವಿಶೇಷ.